ಓಂ ಪ್ರೇಮವೇನ ಹೃದಯವೇನ ಓಂಕಾರನ
ಸಂಗೀತವೇ ಸೌಂದರ್ಯವೇ ಹೃದಯಗಳ ಸೇತುವೆ ಸುಪ್ರಭಾತ ಜನುಮದಾತ ಹೃದಯಗಳ ಪ್ರಥಮ ಪಾಠ.
ಅಹಂ.
ಉರಿಯುತ್ತಿದೆ ಎಣ್ಣೃದ್ಭೂಮಿಯಲ್ಲಿ ಎಣ್ಣ ಮಾಧವರಾಯ ಆಡಿದ ಮಾರ್ನುಡಿಗಳು. ಮಾಧವರಾಯ, ವರದಕ್ಷಿಣೆ ಇಲ್ಲದೆ ನಿನ್ನೆರಡು ಹೆಣ್ಣು ಗಿಣಿಗಳನ್ನು ಶ್ರೀಮಂತರ ಮನೆಗೆ ಕೊಟ್ಟಿದ್ದೇನೆಂದು ಗರ್ವ ಪಡಬೇಡ. ಎಂದಿದ್ದರು ನಿನ್ನ ಕಿರಿಮಗಳು ಅಭಿಲಾಷ ಎನ್ನ ಹೃದಯದ ರಾಣಿ. ನೋಡುತ್ತಿರು ಮಾಧವರಾಯ, ಈ ನಿನ್ನ ಅಳಿಯನ ಕಪಟ ಕಾರಸ್ಥಾನದ ಸಂಚು.
ಅಂಬೆ ನಾನಿನ್ನ ಬಿಡಲಾರೆ, ಅಂಬೆ ನಾನಿನ್ನ ಬಿಡಲಾರೆ, ದಂಡವಿದುಕೋ ಮೋಸವಿದುಕೋ.
ವಿಶ್ವಕರ್ಮ, ನೀನು ಹೆಣೆಯುತ್ತಿರುವ ಕಪಟ ಕಾರಸ್ಥಾನದ ಸಂಚಿನಲ್ಲಿ ನಿನ್ನ ಶರೀರವೇ ಕಲಶವಾಗುವುದಂತೂ ಖಂಡಿತ. ಊರಿನಲ್ಲಿ ಉಡಾಳನಾಗಿ ಉಂಡ ಮನೆಗೆ ಇಡುವ ಬಗೆಯವು ಬಂಡನೆ, ನಿನ್ನ ರುಂಡವನ್ನೇ ಚೆಂಡಾಡದೆ ಬಿಡಲಾರೆ. ಹಣದ ದರ್ಪದಲ್ಲಿ ಸರ್ಪನಾಗಿ ಕಂಡ ಕಂಡ ಕನ್ಯೆಯರ ಹೃದಯ ಗಂಡನೆಯನ್ನೇ ನುತ್ತು ನೂರು ಮಾಡುತ್ತಿರುವ ನಿನಗೆ ಸಾವು ಇಂದಿಲ್ಲ ನಾಳೆ ಕಟ್ಟಿಟ್ಟ ಬುತ್ತಿ ಎಂಬುದನ್ನು ಮಾತ್ರ ಮರೆಯಬೇಡ.
ವಿಶ್ವಕರ್ಮ, ನಿನ್ನಂತ ನಿಕೃಷ್ಟನನ್ನು ಉಳಿಯಲು ಅವಕಾಶ ಕೊಟ್ಟರೆ ಬಡ ಹೆಣ್ಣು ಮಕ್ಕಳ ಜೀವನವೇ ಪತನ. ವಿಶ್ವಕರ್ಮ, ಕಾಯುತ್ತದೆ ಎನ್ನೊಡಲಿನ ಧೂಮಕೇತು ನಿನ್ನನ್ನು ಸುಡಲು. ಯಾವತ್ತು ನಿನ್ನನ್ನು ಮುಗಿಸಿ ಮಣ್ಣು ಸೇರಿಸುವೆನೋ ಅಂದೇ ನನ್ನ ಆತ್ಮಕ್ಕೆ ಆನಂದದ ವನಲು.
ಅಂತೂ ನಮ್ಮ ಪ್ರಶಾಂತನ ಮದುವೆ ಅಂತೂ ಮುಗಿಯಿತು. ನಾಲ್ಕು ಜನರ ಸಮೂಹದಲ್ಲಿ ಸಂಪ್ರದಾಯಂತೆ ಮಾಡಿಬಿಟ್ಟೆ. ಇನ್ನು ಮುಂದೆ ನಿಮ್ಮ ನಿಮ್ಮ ಮಡದಿಯರ ಜೊತೆ ಸಂತೋಷವಾಗಿ ಬಾಳಿದ್ರೆ ಸಾಕು.
ಅಪ್ಪಾಜಿ, ನಿಮ್ಮಿಚ್ಛೆಯಂತೆ ನಾವೆಲ್ಲರೂ ಸ್ವಚ್ಛಂದವಾಗಿ ಇರಬೇಕೆಂಬುದೇ ನಮ್ಮ ಆಸೆ.
ಮಾವ, ನಿಜ ಮಾವ, ನನಗೂ ಕೂಡ ನನ್ನ ಅತ್ತೆ ಮಾವನವರ ಬದುಕು ಬಂಗಾರವಾಗಬೇಕು ಅಂತಾನೆ ನನ್ನ ಆಸೆ.
ಮಾಧವಿ, ಇದೇ ಅಕ್ಕರೆ ಸದಾ ಕಾಲುವೆಯಂತೆ ಹರಿಯುತ್ತಿರಲಿ. ಅಂದ ಹಾಗೆ ಮನೆಯಲ್ಲಿ ನಮ್ಮ ಪ್ರಶಾಂತ ಮತ್ತು ಅಭಿಲಾಷೆಯಲ್ಲಿ?
ಅವರಿಲ್ಲ ಮಾವ, ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಕಾಣುತ್ತೆ ಅಲ್ವೇನ್ರಿ?
ಮಾಧವಿ, ಬಡತನದಲ್ಲಿ ಬೆಂದು ಸಿರಿವಂತರ ರತ್ನಗಮಳೆ ಮೇಲೆ ಆಸರೆಯಾಗಿರುವ ನೀನು ಸಂಸಾರದಲ್ಲಿ ಏನೇ ಅಡೆತಡೆಗಳು ಬಂದರೂ ಅಂಜದೆ ಅಳುಕದೆ ಧೈರ್ಯದಿಂದ ನಡೆದರೆ ಸಾಕು.
ಸ್ವಾಮಿ, ನನ್ನ ಆಸೆಯೂ ಅದೇ ಇದೆ. ಅನುದಿನವೂ ಈ ನನ್ನ ಮಾವನವರ ಆಶ್ರಯದಲ್ಲಿ ನಾವಿಬ್ಬರು ಅವರ ಅನುಗ್ರಹದಿಂದ ಅವರ ಆಶೀರ್ವಾದವನ್ನ ಪಡೆದು ಈ ನನ್ನ ಗಂಡನ ಮನೆಯಲ್ಲಿ ಹೇಗಿರ್ಬೇಕು, ಏನ್ ಮಾಡ್ಬೇಕೆಂಬುದನ್ನ ನಾನು ತವರು ಮನೆಯಲ್ಲಿ ಕಲಿತುಕೊಂಡೇ ಬಂದಿದ್ದೇನೆ. ಗುರು ಹಿರಿಯರಿಗೆ ತಲೆಬಾಗಿ ಕಿರಿಯರೊಂದಿಗೆ ಸ್ನೇಹದಿಂದ ಬೆರೆತು ಈ ಮನೆಗೆ ಕಳಂಕ ಬಾರದೆ ಕೀರ್ತಿ ತರುವ ಕಳಶ ನಾನಾಗಿ ತಾಳ್ಮೆ ತಾವರಿಯಾಗಿರ್ತೀನಿ ಸ್ವಾಮಿ.
ಮಗಳೇ ಮಾಧವಿ, ಎಂಥ ಹಿರಿಗುಣ ನಿನ್ನದಮ್ಮ, ಎಂಥ ಹಿರಿಗುಣ ನಿನ್ನದಮ್ಮ ನಿನ್ನದು. ನನ್ನ ಹಿರಿಮಗನ ಮಡದಿಯಾಗಿ ಬಂದಿರುವ ನೀನು ನನ್ನ ಸೊಸೆ ಅಲ್ಲಮ್ಮ, ದೇವತೆ.
ಮಾವ, ಈ ಮನೆಯ ಸೊಸೆಯಾಗಿ ಬಂದರು ನನ್ನನ್ನ ದೇವತೆ ಅಂತ ಹೊಗಳದಿರಿ ಮಾವ. ಮಾವ, ಕಷ್ಟವೇ ಬರಲಿ ಸುಖವೇ ಬರಲಿ, ಸದಾ ಅತ್ತೆ ಮಾವಂದರ ನೆರಳಲ್ಲಿ ಈ ನನ್ನವರು ನಾನು ಸಹ ನಿಮ್ಮ ಆಶೀರ್ವಾದದೊಂದಿಗೆ ಈ ಮನೆಯ ಕೀರ್ತಿ ತರಬೇಕೆಂಬುದೇ ನಮ್ಮಿಬ್ಬರ ಆಸೆ ಮಾವ.
ಪ್ರಶಾಂತ ಮತ್ತು ಅಭಿಲಾಷ ದೇವಸ್ಥಾನಕ್ಕೆ ಹೋದವರು ಇಷ್ಟೊತ್ತಾದರೂ ಏಕೆ ಬಂದಿಲ್ಲ?
ಅಪ್ಪಾಜಿ, ಈಗಾಗಲೇ ಬರಬೇಕಾಗಿತ್ತು, ಟೈಮ್ ನೋಡಿದರೆ 10 ಆಗಿದೆ.
ಬರಬಹುದು. ಆಗೋ ಬಂದೇ ಬಿಟ್ರು ನೋಡಿ ಮಾವ.
ಮಾವ, ಭಾವ, ಅಕ್ಕ.
ಏನಮ್ಮ ಅಭಿಲಾಷ, ಇಷ್ಟು ಹೊತ್ತಾಕಾಯ್ತಮ್ಮ?
ಅಪ್ಪಾಜಿ, ಪೂಜೆ ಮುಗಿಸಿ ಬರಲು ಸ್ವಲ್ಪ ವೇಳೆಯಾಯಿತು. ಅಭಿಲಾಷ, ಹಿರಿಯರಿಗೆ ಪೂಜೆ ಪ್ರಸಾದ ಕೊಡು.
ಮಾವ, ಪ್ರಸಾದ ತೆಗೆದುಕೊಳ್ಳಿ. ಭಾವ, ಪ್ರಸಾದ ತೆಗೆದುಕೊಳ್ಳಿ. ಅಕ್ಕ, ನೀವು ತೆಗೆದುಕೊಳ್ಳಿ.
ಮಗಳೇ ಅಭಿಲಾಷ, ನಿನ್ನ ಅತ್ತೆಯಂತೆ ನಿನ್ನ ಅಕ್ಕ, ನಿನ್ನ ಅಕ್ಕನಂತೆ ನೀನು, ಒಟ್ಟಿನಲ್ಲಿ ಇದರಲ್ಲಿ ಒಬ್ಬರಿಗೊಬ್ಬರು ದೇವರ ಭಕ್ತರಂದಂಗಾಯಿತು.
ಅಪ್ಪಾಜಿ, ಗುರು ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಮನೆಯಲ್ಲಿ ನೀತಿ ನಿಯಮ ಭಕ್ತಿಗಳ ಮಾರ್ಗದಲ್ಲಿ ನಡೆದರೆ ಮಾತ್ರ ಮನೆತನಕ್ಕೆ ಶೋಭೆ ಬರುವುದು ಅಲ್ವೇ ಅತ್ತಿಗೆ?
ನಿಜ ಮೈದುನ. ನೋಡಪ್ಪ, ಜೀವನದಲ್ಲಿ ಕಷ್ಟವೇ ಬರಲಿ ನಷ್ಟವೇ ಬರಲಿ, ಯಾವುದೇ ಬಂದರೂ ಆ ದೇವರಲ್ಲಿ ಭಕ್ತಿಯಿಂದ ಮುಕ್ತಿಯ ಮಾರ್ಗ ಹೊಂದುವೆನು ಅಂತ ನಡೆದುಕೊಂಡ್ರೆ ಸಾಕು. ಆ ಭಗವಂತ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಅಭಯ ಹಸ್ತವನ್ನ ನೀಡೇ ನೀಡ್ತಾನೆ.
ನಾವಿಬ್ರು ಅಕ್ಕ ತಂಗಿಯರು ಒಂದೇ ಬಳ್ಳಿಯ ಹೂಗಳಿದ್ದಂತೆ. ಈ ಮನೆಗೆ ಸೊಸೆಯಂದ್ರ ಬರ್ಬೇಕಾದ್ರೆ ನಮ್ಮ ಪೂರ್ವಜನದ ಪುಣ್ಯ ಅಂತ ಕಾಣುತ್ತೆ. ದೇವರಂತ ಮನೆ, ಬಂಗಾರದಂತ ಮಾವ, ಸೌಜನ್ಯ ಮೂರ್ತಿಗಳಂತ ಅಕ್ಕ ಭಾವಂದಿರು ನನ್ನವರು ನನ್ನ ಜೊತೆ ಇರುವಾಗ ನಾನು ಕೂಡ ಪುಣ್ಯ ಮಾಡಿರುವೆ.
ಮಗಳೇ ಅಭಿಲಾಷ, ಎಂಥ ಹಿರಿಗುಣ ನಿನ್ನದಮ್ಮ ನಿನ್ನದು. ನಿನ್ನಂಥ ಹೃದಯದಲ್ಲಿದ್ದರೆ ನಾನ್ಯಾವತ್ತೂ ಧನ್ಯ. ಇರಲಿ, ಮನೆಯಲ್ಲಿ ಪ್ರಶಾಂತ ಮತ್ತು ಅಭಿಲಾಷೆಯಲ್ಲಿ?
ಅಪ್ಪಾಜಿ, ಒಟ್ಟಿನಲ್ಲಿ ಮಾತಿನ ಮಾರ್ಗದಲ್ಲಿ ನಡೀತಾರೆ ಹೋಗ್ತಾ ಇದ್ದಾರೆ, ಚೆನ್ನಾಗಿರ್ತಿತ್ತು.
ಎಂಥ ಬೆರುಕೆ ಬರಲಿ, ಯಾವ ಬಿರುಗಾಳಿಯೇ ಬೀಸದಿರಲಿ, ನಮ್ಮ ಸಂಸಾರದ ನೌಕೆ ಮಾತ್ರ ಎಂದೆಂದಿಗೂ ಸ್ಥಿರವಾಗಿರಲಿ.
ನನ್ನ ಉಸಿರಿರುವರೆಗೂ ನೀವಿಬ್ಬರು ಪ್ರೀತಿ ಪ್ರೇಮ ವಿಶ್ವಾಸದ ಹೆದ್ದಾರಿಯಲ್ಲಿ ನಡೆದು ಸಂಚಿ ಹೊನ್ನಮ್ಮ ಬೆಳವಡಿ ಮಲ್ಲಮ್ಮರಂತೆ ಬಾಳಿ ಬೆಳಗಿದ ಈ ಮನೆಯು ಇನ್ನು ಮುಂದೆ ಇದೇ ಸನ್ಮಾರ್ಗದಲ್ಲಿ ನಡೆದರೆ ಸಾಕು.
ಮಾವ, ನೀವೇನು ಚಿಂತಿಸಿದಿರಿ ನೋಡಿ, ಈ ಮನೆಗೆ ಯಾರು ಏನು ಅನ್ನೋ ಹಾಗೆ ನಾವಿಬ್ರು ನೋಡ್ಕೊಳ್ತೀವಿ.
ಅಪ್ಪಾಜಿ, ಹೃದಯ ನಿಷ್ಕಲಾತ್ಮತೆ, ನೀತಿ ನಿಯಮ ಸುಮಧುರ ನುಡಿಯ ಕೇಳಿ ನನ್ನ ಮನವೇ ಹೂಬಾಣವಾಗಿದೆ. ಹಾಲು ಜೇನು ನಿಂತಿರುವ ನಮ್ಮ ಸಂಸಾರದಲ್ಲಿ ಸಿಹಿ ಬರದೆ ಕಹಿ ಎಂದಿಗೂ ಬರಲಾರದು.
ನಾವೆಲ್ಲರೂ ಇದೇ ರೀತಿ ಆತ್ಮಶ್ರದ್ಧೆಯಿಂದ ನಡೆದುಕೊಂಡಿದ್ದೇ ಆದ್ರೆ ಸತ್ತು ಸ್ವರ್ಗದಲ್ಲಿರೋ ಆ ನನ್ನ ಆತ್ಮಕ್ಕೆ ಖಂಡಿತವಾಗಿಯೂ ನಮ್ಮತ್ತೆ ನೆಮ್ಮದಿಯಾಗಿರ್ತಾರೆ. ಇದು ಮಾತ್ರ ಸತ್ಯ ಮಾವ.
ನೀವೆಲ್ಲರೂ ಅದೇ ಸನ್ಮಾರ್ಗದಲ್ಲಿ ನಡೆದರೆ ಸಾಕು, ನನ್ನ ಗೌರವ ಕಲಶಕ್ಕೆ ಬರೆ ಬರುವುದೆಂಬ ಭರವಸೆ ನನಗಿದೆ.
ಅಪ್ಪಾಜಿ, ಮಾತಿನ ಮಾರ್ಗದಲ್ಲಿ ಹೋಗ್ತಾ ಇದ್ದರೆ ಕೊನೆ ಎಂಬುದೇ ಇಲ್ಲ. ಅಪ್ಪಾಜಿ, ನಾನು ಸ್ವಲ್ಪ ತೋಟಕ್ಕೆ ಹೋಗಿ ಬರ್ತೇನೆ.
ಅಣ್ಣ, ನಾನು ನಿನ್ನ ಜೊತೆಗೆ ತೋಟಕ್ಕೆ ಬರ್ತೀನಿ.
ಬೇಡ ಪ್ರಶಾಂತ, ಹೊಸದಾಗಿ ಮದುವೆ ಆಗಿರುವೆ ನೀನು, ಇಲ್ಲೇ ಇರು.
ನೋಡಪ್ಪ ಮೈದುನ, ಈಗ ತಾನೇ ಮದುವೆ ಆಗಿದೀಯಾ, ಹೆಂಡತಿ ಜೊತೆ ಸ್ವಲ್ಪ ನಗನಗತ ಕಾಲ ಕಳಿಬೇಕು ಅಂತ ನಮಗೂ ಆಸೆ. ಅದಕ್ಕೆ ನಿನ್ನನ್ನು ಈಗಲೇ ತೋಟಕ್ಕೆ ಕಳ್ಸೋಕೆ ನಮಗೂ ಇಷ್ಟ ಇಲ್ಲಪ್ಪ. ಸ್ವಲ್ಪ ದಿನ ಹಾಯಾಗಿರು, ಆಮೇಲೆ ಕೆಲಸ ಇದ್ದೇ ಇದೆ.
ನಿಜ ಪ್ರಶಾಂತ, ನಿಜ. ನಿನ್ನ ಅತ್ತಿಗೆ ಹೇಳುವುದು ಸತ್ಯವಿದೆ. ಶಂಕರನೊಬ್ಬನ ಹೊಲ ತೋಟ ನೋಡಿಕೊಂಡು ಬರಲಿ, ನಾನು ಪಕ್ಕದ ಊರಿನ ಸಾಹುಕಾರ ಶಿವನ ಮನೆಗೆ ಹೋಗಿ ಬರ್ತೀನಿ.
ತಮ್ಮ ಪ್ರಶಾಂತ, ನಾನು ಸ್ವಲ್ಪ ತೋಟಕ್ಕೆ ಹೋಗಿ ಬರ್ತೇನೆ. ಹಾ, ನೀನಿಲ್ಲೇ ಅತ್ತಿಗೆ ಜೊತೆ ಮಾತನಾಡ್ತಾ ಇರು. ಹಾ ಮಾಧವಿ, ನಾನು ಬರಲು ಲೇಟಾದರೆ ಊಟವನ್ನು ತೋಟಕ್ಕೆ ತಂದು ಬಿಡು, ಬರ್ತೀನಿ.
ಹಾ ಮೈದುನ, ನಡಿಯಪ್ಪ, ಒಳಗಡೆ ಕುಳಿತುಕೋ. ನಿನ್ ಹೆಂಡತಿ ನಿನಗೋಸ್ಕರ ಬಿಸಿ ಬಿಸಿಯಾಗಿ ಚಹಾ ಮಾಡ್ಕೊಂಡ್ ಬರ್ತಾಳೆ, ಸರಿನಾ?
ನಡೀರಿ ಹೋಗೋಣ, ನಡೀರಿ ಹೋಗೋಣ.
ನೀನ್ ನಡೆ ನಡೆ ತಂಗಿ, ಹೋಗೋಣ.